ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಜೋಡಿಗಳಾಗಿದ್ದಾವೆ ಆರು ಜೋಡಿಲಿ, ಆರು ಜೋಡಿಗಳ ಮೇಲೆ ಕೂಡ ತುಂಬಾ ತುಂಬಾ ಹೋಪ್ಸ್ ಎಲ್ಲ ಇದಾವೆ, ಅವ್ರು ಗೆಲ್ತಾರ ಇವ್ರು ಗೆಲ್ತಾರ ಅಂತ. ಎಸ್ಪೆಷಲಿ ರಾಶಿಕಾ ಮತ್ತೆ ನಮ್ಮ ಸೂರಜ್ ಹಾಗೂ ಕಾವ್ಯ ಗಿಲ್ಲಿ ಮೇಲೆ ತುಂಬಾ ಪೈಪೋಟಿ ಮಾಡಿದ್ರೆ, ಅವ್ರು ಗೆಲ್ಬೇಕಾ ಇವ್ರು ಗೆಲ್ಬೇಕಂತ. ಒಂದಂತೂ ಸತ್ಯ, ಎಲ್ಲರ ಕಣ್ಣು ಗಿಲ್ಲಿ ಕಾವ್ಯ ಮೇಲೆ. ಅದು ಯಾಕೆ? ಮುಖ್ಯವಾಗಿ ಅಲ್ಲಿರೋ ಜೋಡಿಗಳು ಕೂಡ ಕಾವ್ಯ ಗಿಲ್ಲಿನೇ ಸೋಲ್ಸ್ಬೇಕು, ಕಾವ್ಯ ಗಿಲ್ಲಿನೇ ಟಾಸ್ಕ್ ಇಂದ ಹೊರಗಿಡ್ಬೇಕಂತೆಲ್ಲ ಡಿಸ್ಕಸ್ ಮಾಡ್ತಾ ಇದ್ರೆ, ಯಾವ ಕಾರಣಕ್ಕೆ ಯಾರೆಲ್ಲ ಯಾವ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದಾರೆ, ವಿಶೇಷತೆ ಏನಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ನೀನೇ ಗೊತ್ತಿರುತ್ತೆ, ಆರು ಜೋಡಿ ಮಾಡಿದ್ದಾರೆ. ಚೈತ್ರ, ನಮ್ಮ ರಜತ್, ಅದಾದ್ಮೇಲೆ ಮಾಳು, ರಕ್ಷಿತಾ, ಗಿಲ್ಲಿ, ಕಾವ್ಯ, ಸೂರಜು, ರಾಶಿ, ಅದೇ ರೀತಿಯಾಗಿ ನಮ್ಮ ಸ್ಪಂದನ ಹಾಗೂ ಅಭಿಷೇಕ್, ಅಶ್ವಿನಿ ಹಾಗೂ ರಘು, ಈ ಆರು ಜೋಡಿ ಮಾಡಿದ್ದಾರೆ. ನಿನ್ನೆ ಬಾಲ್ ಟಾಸ್ಕ್ ನೋಡಿರ್ತಾರೆ, ಬೆಳಿಗ್ಗೆ ಪ್ರೋಮೋ ಬೇರೆ ಬಂದಿದೆ. ಆ ಪ್ರೋಮೋದಲ್ಲಿ ಗೊತ್ತಿದ್ದೆ, ಹೇಳಿದ್ದೆ ಟಾಸ್ಕ್ ಯಾರು ಗೆದ್ದಿದ್ದಾರೆ ಅಂತ ಹೇಳಿ. ನಮ್ಮ ಮಾಳು ಹಾಗೂ ರಕ್ಷಿತಾ ಟಾಸ್ಕ್ ಗೆದ್ದಿದ್ದಾರೆ. Okay, done. ಅದಾದ್ಮೇಲೆ ಇಲ್ಲಿ ಮೇನ್ ಟಾಸ್ಕ್ ಸೋಲಕ್ಕೆ ಯಾರು ಗೊತ್ತಾ? ಆಕ್ಚುಲಿ ಈಕ್ವಲ್ ಬಾಲ್ಸ್ ಇರ್ತವೆ. ಆ ಟಾಸ್ಕ್ ಸೋಲಕ್ಕೆ ಕಾರಣ ಯಾರು ಗೊತ್ತಾ? ಗಿಲ್ಲಿನ. ಏನಕ್ಕಂದ್ರೆ ರಘು ಅವ್ರನ್ನ, ಅಶ್ವಿನಿ ಅವ್ರನ್ನ, ಆ ಕಡೆಯಿಂದ ಮತ್ತೆ ಸೂರಜನ, ರಾಶಿಕ್ ಅವ್ರನ್ನ ತುಂಬಾ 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 ಅಂದ್ರೆ ಅದೇನಂತಾರೆ ಕಾಮಿಡಿ ಮಾಡೋದು, ಉರ್ಸೋದು ಅಂತ ನೋಡಿ, ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರು ಟಾಸ್ಕ್ ಟಾಸ್ಕ್ ಎಲ್ಲ ಅಂತ ಹೇಳ್ತಾ ಇದ್ರು ನೀವು, ಹಾಗೆ ಹೀಗಂತೆಲ್ಲ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೆ ರಘು ಕೋಪಗೊಂಡು ನಿಂಗೆ ಹೆಲ್ಪೇ ಮಾಡಲ್ಲ, ನಿಂಗೆ ಬಾಲೇ ಕೊಡಲ್ಲ ಅಂತೇಳಿ ರಘು ಅವರು ಆ ಕಡೆ ಅವರು ಕೊಡಲ್ಲ, ರಾಶಿಕಾ ಸೂರಜ್ಗೂ ಕೊಡ್ಬೇಡ ಅಂತೆಲ್ಲ ಇದು ಮಾಡಿ ಪುಷ್ ಮಾಡಿ ಪುಷ್ ಮಾಡಿ ಅಲ್ಲಿಗೆ ಬಾಲೇ ಕೊಡ್ತಾ ಇಲ್ಲ. ನೀವು ಪ್ರೋಮೋದಲ್ಲಿ ನೋಡಿರ್ತೀರ, ಅಲ್ಲಿ ಮೇನ್ ಆಗಿ ಸೂರಜ್ ರಾಶಿಕಾ ನಾವು ಗೆಲ್ಲಬೇಕು, ಕಾವ್ಯನ ಗಿಲ್ಲಿನ ಹೊರಗೆ ಇಡಬೇಕು ಅಂತ. ಖಂಡಿತವಾಗ್ಲೂ ಅದೇ ನಡೀತಾ ಇದೆ. ಇನ್ನು ಇರೋ ಜೋಡಿ ಇದೆಲ್ಲ ರಜತ್ ಚೈತ್ರ ಆಗಿರ್ಬೋದು. ಅದೇ ಈಗ ಆ ಸ್ಪಂದನ ಇಂಜುರಿ ಆಗಿದೆ, ಆ ಪ್ಲೇಸ್ಗೆ ಚೈತ್ರ ಅವ್ರು ಬಂದರೆ ಈಗ ಚೈತ್ರ ಅಭಿಷೇಕ್, ಅದಾದ್ಮೇಲೆ <clears throat> Suraj Rashika ಹಾಗೂ ರಘು ಅಶ್ವಿನಿ, ಈ ಮೂರ್ ಜೋಡಿ ಯಾವ ಜೋಡಿನ ನಮ್ಮನ್ನ ಗಿಲ್ಲಿ ಕಾವ್ಯ ಜೋಡಿನ ಟಾರ್ಗೆಟ್ ಮಾಡ್ತಾರೆ. ಯಾವ ವಿಷಯಕ್ಕಂದ್ರೆ ಮೊದಲನೇದಾಗಿ ಸೂರಜ್ ರಾಶಿಕಾ ತಗೋಣ. ನಿನ್ನೆಲ್ಲ ನೋಡೇ ಇರ್ತಾರ ಯಾವ ರೀತಿ ಎಲ್ಲ ಆರ್ಗ್ಯುಮೆಂಟ್ ಆಗಿದೆ, ಯಾವ ರೀತಿ ಎಲ್ಲ ಏನೆಲ್ಲ ಆಗಿದೆ. I love you, I hate you, I hate you ಹೋದ್ರೆ ಏನಿರುತ್ತೆ? ಸಿ, ಈ ಒಂದು ಡೈಲಾಗ್ ಏನೇ ತುಪ್ಪ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ದಂಗೆ ಇತ್ತು. ಆ ರೀತಿ ಎಲ್ಲ ಉರ್ಸಿದಾನೆ ಗಿಲ್ಲಿ. ಆ ಕಾರಣಕ್ಕೆ ಹೇಗನ ಮಾಡಿ ಯಾರು ಗೆದ್ರು ಪರವಾಗಿಲ್ಲ, ಅವರು ಮಾತ್ರ ಗೆಲ್ಲಬಾರ್ದು ಅನ್ನೋ ಥಾಟ್ಗೆ ಬಂದಿದ್ದಾರೆ. ಆ ರೀತಿ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ಅಶ್ವಿನಿ ರಘು ತಗೋಣ. ಅಶ್ವಿನಿ ರಘು ಅವರು ಅಷ್ಟೇನೆ, ನಿಮ್ಗೆ ಗೊತ್ತೇ ಇರುತ್ತೆ, ತುಂಬಾ ಸಲ ಪೈಪೋಟಿ ಅಂತ ಬಂದಾಗ ಅಶ್ವಿನಿ ಅವರಿಗೆ ರಘು ಅಂದ್ರೆ ಸಾರಿ ಅಶ್ವಿನಿ ಅವರಿಗೆ ಗಿಲ್ಲಿ ಅಂದ್ರೆ ಆಗಲ್ಲ. ಅದೇ ಕಾರಣಕ್ಕೆ ಇನ್ನು ರಘು ಅವರು ಆಲ್ಮೋಸ್ಟ್ ಅಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಗಿಲ್ಲಿ ಸುಮ್ಮನೆ ಇರ್ಬೇಕಲ್ಲ, ಯಾವುದೋ ಒಂದು ವಿಷಯ ತಗೊಂಡೋಗಿ ಏನೋ ಒಂದು ಮಾಡಿ ಅವ್ರನ್ನ <clears throat> ಅವು ಅಪಮಾನ ಇಲ್ಲ ಅಂದ್ರೆ ಅಪಮಾನ ಅಂತಲ್ಲ, ಅಪಮಾನ ಅಂತ ಪದ ಬೇಡ, ಉರ್ಸೋದು, ಇದು ಮಾಡೋದು, ಅವ್ರನ್ನ ಏನ್ ಮಾಡೋದು, ಅವ್ರನ್ನ ಸ್ವಲ್ಪ ಹಾಗೆ ಹೀಗೆ ಎಲ್ಲ ಮಾತಾಡೋದೆಲ್ಲ ಮಾತಾಡ್ತಾ ಇದ್ದಾನೆ ಗಿಲ್ಲಿ. ಆ ಕಾರಣಕ್ಕೆ ಏನಂದ್ರು, ಏನಾದ್ರೂ ಸಪೋರ್ಟಿಂಗ್ ಏನಂತಂದ್ರು ಬಂದ್ರೆ, ಇನ್ನು ಗೆದ್ದಿರೋದು ಒಂದು ಗೇಮ್ ಆಗಿದೆ, ಅವ್ರಿಗೊಂದು ಗೇಮ್ ಆಗಿದ್ದಾರೆ ಅವರು, ಆ ಯಾರು ರಕ್ಷಿತಾ ಮಾಳು. ಇನ್ನೂ 2-3 ಗೇಮ್ ಇದೆ. ಆ ಗೇಮ್ ಏನಂತ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪೇ ಮಾಡಲ್ಲ ಕಣೋ ಅಂತ ಲೈವ್ ನಲ್ಲಿ ರಘು ಅವರು ನಮ್ಮ ಗಿಲ್ಲಿಗೆ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಕಾರಣಕ್ಕೇನೆ ಆ ಟಾಸ್ಕ್ ಏನಾದ್ರು ಸೋಲ್ತ್ರೆ, ಆಕ್ಚುಲಿ ಫಸ್ಟ್ ಟಾಸ್ಕ್ ಗೆಲ್ಬೇಕಾಯ್ತು, ಬಾಲ್ಸ್ ಎಲ್ಲ ಸೇಮ್ ಇತ್ತು, ಆ ಬಾಲ್ಸ್ ಎಲ್ಲ ಹೆಲ್ಪ್ ಮಾಡಿದ್ರೆ ಗಿಲ್ಲಿ ಕಾವ್ಯ ಗೆಲ್ಲರು. ಬಟ್ ಅಲ್ಲಿನ ಅವರು ಬಾಲ್ ಹೆಲ್ಪ್ ಮಾಡಲಿಲ್ಲ, ಆದ ಕಾರಣ ಮಾಳು ಮತ್ತೆ ನಮ್ಮ ರಕ್ಷಿತ್ ಅವ್ರು ಗೆದ್ದಿದ್ದಾರೆ. ಬಟ್ ಈ ಕಡೆ ಅಂತ ಬಂದಾಗ ಇವ್ರಿಗೆ ಯಾರು ಹೆಲ್ಪೇ ಮಾಡಲ್ಲ. ಏನಕ್ಕಂದ್ರೆ ಗಿಲ್ಲಿ ಆ ತರ ಮಾಡಿರ್ತಾನೆ, ಅವ್ರನ್ನೆಲ್ಲ ಅಷ್ಟೇ ಅಲ್ಲ, ಅದೇನಂತ ನಾವು ಆಡ್ಕೊಂಡಿರ್ತಾನೆ, ಕಾಮಿಡಿ ಮಾಡಿರ್ತಾನೆ, ಉರ್ಸಿರ್ತಾನೆ, ಇನ್ನು ಏನೋ ಏನೋ ಎಲ್ಲ ಸಮಥಿಂಗ್ ಸಮಥಿಂಗ್ ಎಲ್ಲ ಮಾಡಿರ್ತಾನೆ. ಅವರೆಲ್ಲ ಹೀಗೋ ಅಂತ ಅಂದ್ರೆ ಕೋಪ ಅಂತ ಇರುತ್ತಲ್ಲ, ಆ ಕೋಪನ ಹೇಗೆ ತೀರ್ಸ್ಕೋಬೇಕು, ಹೇಗೆ ಅದನ್ನ ಕ್ಲಿಯರ್ ಮಾಡ್ಬೇಕಂತ ಬಂದಾಗ ಇದೊಂದು ಆಪ್ಷನ್ಸ್ ಬರುತ್ತೆ. ಆ ಆಪ್ಷನ್ಸ್ ಮೇಲೆನೆ ಕಡ ಖಂಡಿತವಾಗಿ ನಿಂತಿದೆ, ಸಖತ್ತಾಗಿದೆ. ಇನ್ನೂ 2 ಗೇಮ್ ಇದೆ, ಆ 2 ಗೇಮಲ್ಲೂ ಕೂಡ ಖಂಡಿತವಾಗ್ಲೂ ಅವ್ರಿಗಂತೂ ಹೆಲ್ಪ್ ಮಾಡೋದೇ ಇಲ್ಲ, ಮಾಡಲ್ಲ ಅಂತ ಕಡ ಖಂಡಿತವಾಗ್ಲೂ ರಘು ಅವ್ರು ಹೇಳಿದ್ದಾರೆ. ಆಲ್ಮೋಸ್ಟ್ ಸೂರಜ್ ರಾಶಿಕ ಹೇಗೋ ಮಾಡೋದೇ ಇಲ್ಲ ಖಂಡಿತವಾಗ್ಲು. ಇನ್ನು 2 ಜೋಡ ಆಯ್ತು, ಇನ್ನೊಂದು ಜೋಡಿ ಇಡುತ್ತೆ. ಈಗ ಚೈತ್ರ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ ಹೊಸ ಟಾಸ್ಕ್ಗೆ. ಸ್ಪಂದನ ಇಂಜೂರ್ ಆಗಿರೋ ಕಾರಣ ಇವ್ರು ಎಂಟ್ರಿ ಕೊಟ್ಟಿದ್ದಾರೆ. ಚೈತ್ರ ಕೂಡ ಅವ್ರಿಗೆ ಹೆಲ್ಪ್ ಮಾಡಲ್ಲ. ಸಿ ಇಲ್ಲಿ ಮೋಹನ್ ಏನಂತಂದ್ರೆ 3 ಜೋಡಿ ವಿಸಸ್ 1 ಜೋಡಿ ಅಂತ ಬರುತ್ತೆ. ಬಟ್ ಇವ್ರು ಗೆಲ್ಲ ಸಾಧ್ಯನಾ ಅಂತ ಸಾಧ್ಯನೇ ಆಗ್ತಿಲ್ಲ. ಏನಕ್ಕಂದ್ರೆ ಆ 3 ಜೋಡಿ ಕೂಡ ಈ 3 ಜೋಡಿ ಆ 3 ಜೋಡಿ ಈ ಜೋಡಿನ ಸೋಲ್ಸ್ಲೇಬೇಕು, ಸೋಲ್ಸ್ಬೇಕಂತೇಳಿ ಅವರು ಫುಲ್ ದೃಢ ಸಂಕಲ್ಪ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಲೈವ್ ಅಲ್ಲಿ ಮಾತುಕತೆ ನಡೀತಾ ಇತ್ತು, ಅದನ್ನೇ ನಿಮ್ಗೆ ಹೇಳ್ತಾ ಇದೀನಿ ಖಂಡಿತವಾಗ್ಲು. ಯಾಕೆ ಅಂದ್ರೆ ಇವ್ರು ಆ ರೀತಿ ಮಾಡ್ತಾರೆ. ಕಾವ್ಯ ಏನೋ ಸೈಲೆಂಟ್ ಆಗಿರ್ತಾರೆ, ಬಟ್ ಗಿಲ್ಲಿ ಮಾತ್ರ ಎಲ್ಲರ ಹತ್ರ ಹೋಗಿ ಏನೋ ಒಂದು ಕ್ವಾಟ್ಲೆ ಮಾಡಿ ತೀಟ್ಲೆ ಮಾಡಿ ಅವ್ರಿಗೆಲ್ಲ ಕಾಮಿಡಿ ಮಾಡಿ, I mean ಅವ್ರಿಗೆ ಉರ್ಸೋದು, ಅದು ಮಾಡೋದು, ಇದು ಮಾಡೋದು, ಏನೋ ಒಂದು ಕಾಮಿಡಿ ಮಾಡೋದು, ಸಮಥಿಂಗ್ ಸಮಥಿಂಗ್ ಎಲ್ಲ ಮಾತಾಡಿ ಬಂದಿರ್ತಾನೆ. ಆ ಕಾರಣ ಏನಂದ್ರೆ ಆ ಒಂದು ಇದಿರುತ್ತಲ್ಲ, ಅದು ಒಂದು ಮಾಡಿರ್ತಾನಲ್ಲ, ಅದನ್ನ ಇವರು ಅದು ತೀರ್ಸ್ಕೋಬೇಕು. ಯಾವ ರೀತಿ ತೀರ್ಸ್ಕೋಬೇಕು? ಟಾಸ್ಕ್ ತೀರ್ಸ್ಕೋಬೇಕು. ಗಿಲ್ಲಿಗೆ ಒಂಥರ ರೋಸ್ಟ್ ಮಾಡಬೇಕು. ಅವ್ರಿಗೂ ಇವ್ರು ಯಾವ ರೀತಿ ಎಲ್ಲ ಮಾತಾಡಿರ್ತಾನೋ, ಯಾವ ರೀತಿ ಎಲ್ಲ ಮಾಡಿರ್ತಾನಲ್ಲ, ಆ ಕಾರಣಕ್ಕೆ ಅದೇ ರೀತಿ ಮಾಡಬೇಕು ಗಿಲ್ಲಿಗೆ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಂಡ್ಬಿಟ್ಟಾರೆ ಅವರು. ಆದ ಕಾರಣ ಈ 3 ಜೋಡಿಗಳ ಟಾರ್ಗೆಟು ಗಿಲ್ಲಿ ಕಾವ್ಯನಾಗಿರ್ತಾರೆ. ಒಂದ್ ವೇಳೆ ಒಂದು ತಂಡ ಇನ್ನೊಂದು ತಂಡಕ್ಕೆ ಏನಾದರೂ ಹೆಲ್ಪ್ ಮಾಡಬೇಕು, ಹೆಲ್ಪ್ ಮಾಡಿ ಗೆಲ್ಬೇಕು ಏನಂತಾದ್ರು ಬಂದ್ರೆ ಖಂಡಿತವಾಗ್ಲೂ ಇವ್ರಿಗಂತೂ ಹೆಲ್ಪ್ ಮಾಡಲ್ಲ. ಏನಿದ್ರು ಇಂಡಿವಿಜುವಲ್ ಆಗಿ ಏನಾದ್ರು ಟಾಸ್ಕ್ ಬಂದ್ರೆ ಅದ್ರಲ್ಲಿ ಗೆಲ್ಬೇಕು ವಿನಃ ಇನ್ನೊಬ್ಬರ ಸಹಾಯ ಪಡಿಬೇಕು, ಇನ್ನೊಬ್ಬ ತಂಡ ಜೊತೆ ಟೈ ಅಪ್ ಆಗ್ಬೇಕಂತ ಏನಾದ್ರು ಬಂದ್ರೆ ಖಂಡಿತವಾಗ್ಲೂ ಗೆಲ್ಲಲ್ಲ ಗುರು ಇವರು. ಆ ರೀತಿ ಆಗ್ತಾ ಇದೆ. ಮತ್ತೆ ನಿಮ್ಮ ಫೇವರೇಟ್ ಜೋಡಿ ಯಾವುದು, ನೀವಾದ್ರೆ ಯಾರು ಹೆಲ್ಪ್ ಮಾಡ್ತೀರಾ, ನಿಮ್ಗೆ ಯಾರು ಗೆಲ್ಬೇಕು, ಯಾರು ಗೆದ್ರೆ ಚಂದ ಅಂತ ಕಮೆಂಟ್ ಮಾಡಿ. ಇನ್ನು ಫಿಸಿಕಲ್ ಟಾಸ್ಕ್ ಅಂತೂ ಕಾವ್ಯ ಗಿಲ್ಲಿ ಅಷ್ಟಕ್ಕಷ್ಟೇ ಆಡ್ತಾರೆ, ಸೂರಜು ರಾಶಿಕ ಪರವಾಗಿಲ್ಲ ಅಂದ್ರೂ. ಅದೇ ರೀತಿಯಾಗಿ ಆ ಕಡೆ ರಕ್ಷಿತಾ ಮಾಳುಗಳು ಚೆನ್ನಾಗಿ ಆಡ್ತಾರೆ. ಈಗ ಹೊಸದಾಗಿ ಚೆನ್ನಾಗಿರೋ ನಾವು ಅಭಿಷೇಕ್ ಚೈತ್ರ ಬ್ಯಾಚ್ ಜಾಯಿನ್ ಆಗಿದೆ, ಅವರು ಪರವಾಗಿಲ್ಲ ಅನ್ಸುತ್ತಾರೆ. ಮೈಂಡ್ ಗೇಮ್ ಆದ್ರೂ ಕೊಟ್ಟರು ಪರವಾಗಿಲ್ಲ. ನಿನ್ನೆ ಬಾಲ್ ಟಾಸ್ಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಗಿಲ್ಲಿ ಕಾವ್ಯ, ಇಲ್ಲ ಅಂತಲ್ಲ.
ಬಟ್ ಸಮಥಿಂಗ್ ಸಮಥಿಂಗ್ ಆಗ್ತಾ ಇದೆ. ಒಂದೊಂದು ಸತ್ಯ ಈ ಮೂರು ಜೋಡಿ ಒಂದಾಗಿದ್ದಾರೆ ಈ ಜೋಡಿನ ಸೋಲ್ಸಕ್ಕೆ. ನೋಡೋಣ ಯಾವ ರೀತಿ ಎಲ್ಲ ಆಗುತ್ತೆ, ಯಾರೆಲ್ಲ ಗೆಲ್ತಾರೆ ಅಂತ. ಇದು ಆಗಿತ್ತು. ಅದೇ ನಡೀತಾ ಇದೆ. ಲೈವ್ ಅಲ್ಲಿ ಚಾಟ್ ಎಲ್ಲ ಮಾಡ್ತಾ ಇದ್ದಾರೆ. ನಾನು ನೋಡಿದಾಗ ರಾತ್ರಿ, ಈಗ ಸ್ವಲ್ಪ ಹೊತ್ತು ಮುಂಚೆನೆ ಕೂಡ ಆಗ್ತಾ ಇದೆ. ಇದು ಆಗಿತ್ತು ಮತ್ತೆ ವಿಶೇಷದ ಒಂದು ವಿಡಿಯೋ. ನಿಮ್ಗೆ ಯಾವ ಜೋಡಿ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.